ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು? ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮರಳಿ ಬರ್ತಾರಾ? ನಿಮ್ಮ ಮಧ್ಯದಲ್ಲಿರುವಂಥ ಸಮಸ್ಯೆ ಸರಿಯಾಗುತ್ತಾ ನೋಡುವ ಪ್ರಾರ್ಥನೆಯನ್ನು ಮಾಡಿ. ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು ಇಲ್ಲಿ ಇಲ್ಲಿ ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ ನೀವು, ತುಂಬ ವೀಕ್ ಆಗ್ತಾ ಇದ್ದೀರಾ. ಅತಿಯಾದ ಆಲೋಚನೆಯೇ ಇವತ್ತು ನಿಮಗೆ ಸಂತೋಷದ ಕ್ಷಣಗಳನ್ನು ದೂರ ಮಾಡಿದೆ. ನಿಮ್ಮ ಜೀವನದಲ್ಲಿ ಒಂದು ರೀತಿ ಮಿರಾಕಲ್ ಖುಷಿಯ ಕ್ಷಣಗಳು ಕಾಡಿವೆ, ಬಟ್ ಅದು ನಿಮಗೆ ಅರ್ಥ ಆಗ್ತಾ ಇಲ್ಲ. ಅಥವಾ ಇವಾಗ ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ಮನಸ್ಸು ಆ ಖುಷಿಯ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ನನ್ನ ಜೀವನನ ಹೀಗೆ ಏಕೆ ಆಯಿತು, ಏನಾಗ್ತಾ ಉಂಟು ನನ್ನ ಜೀವನದಲ್ಲಿ ಅಂತಲೇ ಆಲೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ಕೆಲವು ಸಂಬಂಧಗಳಲ್ಲಿ ಬಿರುಕು ಉಂಟು. ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಲಿಕ್ಕೆ ನೋಡ್ತಾ ಇದ್ದಾರೆ. ಮತ್ತೆ ಕೆಲವರು ನಂಬರ್ ಬ್ಲಾಕ್ ಮಾಡಿದ್ದಾರೆ. ನಿಮ್ಮ ಪ್ರೀತಿ ಅವರಿಗೆ ಅರ್ಥ ಆಗ್ತಾ ಇಲ್ಲ ಅನ್ನುವ ಮನಸ್ಥಿತಿ ನಿಮ್ಮದು. ಆದರೆ ಅವರು ತುಂಬ ಕನ್ಫ್ಯೂಷನಲ್ಲಿದ್ದಾರೆ. ಏನನ್ನು ಹೇಳಬೇಕು ಹೇಳಬಾರ್ದು ಯಾವುದು ಕೂಡ ಆ ವ್ಯಕ್ತಿಗೆ ಗೊತ್ತಾಗ್ತಾ ಇಲ್ಲ. ಕೆಲವರು ಅದಕ್ಕೋಸ್ಕರ ಸೈಲೆಂಟಲ್ಲಿದ್ದಾರೆ, ಮತ್ತು ಕೆಲವರು ಬ್ಲಾಕ್ ಮಾಡಿದ್ದಾರೆ. ಬಟ್ ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ನಿಮ್ಮ ಕಣ್ಣೀರನ್ನು ನೋಡಲಿಕ್ಕೆ ಆ ವ್ಯಕ್ತಿ ಇಷ್ಟಪಡಲ್ಲ. ಇಲ್ಲಿ ಒಂದು ಹೊಸ ಬಿಗಿನಿಂಗ್ ಅನ್ನೋದು ವೆರಿ ಸೂನ್ ಕಾಣ್ತಾ ಉಂಟು. ಒಂದು ಸರ್ಪ್ರೈಸ್ ಕೂಡ ಉಂಟು. ಇಲ್ಲಿ ನಿಮ್ಮ ಬಗ್ಗೆ ಅವ್ರು ತುಂಬ ಆಲೋಚನೆ ಮಾಡ್ತಾರೆ, ತುಂಬ ಡೀಪಾಗಿ ನೆನ್ಪು ಮಾಡ್ಕೊಳ್ತಾರೆ. ನಿಮ್ಮ ಜೊತೆ ಕಳೆದಂಥ ಸಮಯಗಳಿರ್ಬೋದು, ಅಥವಾ ನೀವು ಅವರಿಗೆ ಯಾವ ಥರ ಅವ್ರ ಜೊತೆ ನಡ್ಕೊಂಡಿದ್ದೀರಾ. ಸೊ ಇಲ್ಲಿ ತುಂಬ ಮುಗ್ಧ ಪ್ರೀತಿ. ನೀವು ತುಂಬ ಅವರಿಗೆ ಕಿರಿಕಿರಿ ಮಾಡ್ತಾ ಇದ್ರೆ, ರೇಗಿಸ್ತಾ ಇದ್ರೆ, ಪ್ಯೂರ್ ಪ್ರೀತಿ ನಿಮ್ಮದು. ಇಲ್ಲಿ ಆ ವ್ಯಕ್ತಿ ನಿಮ್ಮನ್ನು ನೆನ್ಪು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇದ್ದಾರೆ. ನೀವು ಯಾವ ಥರ ಕಣ್ಣೀರು ಹಾಕ್ತಾ ಇದ್ದೀರಾ? ನೀವು ಅಂದ್ಕೊಳ್ಬೋದು, ಇಲ್ಲ ನಮ್ಮ ಹುಡುಗಿ ನಮ್ಮ ಹುಡುಗ ಹಾಗಲ್ಲ. ಬಟ್ ಕರೆಂಟ್ ಸಿಚುವೇಶನಲ್ಲಿ ಇದಾಗ್ತಾ ಉಂಟು ಕೆಲವರಿಗೆ. ನಿಮ್ಮ ಅಳು ಅವರಿಗೆ ನೋಡಲಿಕ್ಕೆ ಆಗ್ತಾ ಇಲ್ಲ. ಅವರಿಗೆ ಅರ್ಥ ಆಗುತ್ತೆ. ಅವರು ಎಲ್ಲೇ ಇದ್ರೂ ನಿಮ್ಮ ಪ್ರೀತಿ ಅವರಿಗೆ ಸೆಳೆಯುತ್ತೆ, ಆಕರ್ಷಣೆ ಮಾಡುತ್ತೆ. ಇಲ್ಲಿ ನಿಮ್ಮ ವ್ಯಕ್ತಿ ತುಂಬ ಪ್ರೊಸೆಸಿವ್, ನಿಮ್ಮನ್ನು ಬೇರೆ ಯಾರ ಜೊತೆನೂ ನೋಡಲಿಕ್ಕೆ ಇಷ್ಟಪಡಲ್ಲ. ಬಟ್ ಏನೋ ಒಂದು ಸಿಟ್ಟು, ಏನೋ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್, ಅಥವಾ ಕೆಲವೊಂದು ಘಟನೆಗಳು ಕಾರ್ಮಿಕ್ ಲೆಸನ್ಸ್ ಕಲಿಬೇಕಿರುತ್ತೆ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಈ ಥರ ಸಿಚುವೇಶನ್ಗಳು ಅಂದರೆ ಫೇವರೇಬಲ್ ಆಗಿ ಇಲ್ಲ.
ನಿಮಗೆ ಕಾಲ್ ಮಾಡಬೇಕು ಅಂತ ಇದ್ದಾರೆ, ಬಟ್ ಕೆಲವರಿಗೆ ಇಲ್ಲಿ ಇನ್ನೂ ಕೂಡ ಟೈಮ್ ಬಂದಿಲ್ಲ. ಬಟ್ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ಇವಾಗ ನಿಮ್ಮ ವ್ಯಕ್ತಿ ತುಂಬ ಕನ್ಫ್ಯೂಷನಲ್ಲಿದ್ದಾರೆ. ಜಾಬ್ ಅಥವಾ ಬಿಸ್ನೆಸ್, ಕೆರಿಯರ್, ಮ್ಯಾರೇಜ್ ಏನಂತ ಗೊತ್ತಿಲ್ಲ. ಅವರಿಗೆ ನೀವು ಕೂಡ ಬೇಕು ಅಷ್ಟೇ. ಅವರು ಅವರ ಫ್ಯಾಮಿಲಿಗೂ ಇಂಪಾರ್ಟೆನ್ಸ್ ಕೊಡ್ತಾರೆ, ಅವರ ಕೆರಿಯರಿಗೂ ಇಂಪಾರ್ಟೆನ್ಸ್ ಕೊಡ್ತಾರೆ. ಬಟ್ ಜಗಳ ಮಾಡಿರ್ಬೋದು ನಿಮ್ಮ ಜೊತೆಲಿ. ಕೆಲವರು ಜಗಳ ಆಡಿದ್ದಾರೆ, ಕೆಲವರು ಸೈಲೆಂಟಾಗಿ ಏನು ಹೇಳ್ತಾ ಇಲ್ಲ, ನಿಮಗೆ ಯಾವುದೇ ಒಂದು ರಿಪ್ಲೈ ಬರ್ತಾ ಇಲ್ಲ ನಿಮ್ಮ ವ್ಯಕ್ತಿಯಿಂದ. ಬಟ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಒಂದು ಚೇಂಜಸ್ ಅನ್ನೋದು ಆಗುತ್ತೆ. ಸೊ ನೋಡಿ, ನಾನು ಹೇಳಿದ್ದು ಯಾರಿಗೆಲ್ಲ ಅನ್ವಯ ಆಯಿತು ನೀವು ಹೇಳಿ, ನನ್ನ ಜೊತೆ ಅನ್ವಯ ಆಯಿತಾ, ರೆಸೊನೆಂಟ್ ಆಯಿತಾ ಇಲ್ವಾ ಅಂತ. ಸೊ ಕೆಲವರು ಅಂದ್ಕೊಳ್ತೀರಾ ನೀವು ಲೈಫಲ್ಲಿ ಬರೋದೇ ಇಲ್ಲ ಅಂತ. ಆ ಥರ ಬರಲ್ಲ ಅಂತ ಅಂದ್ಕೊಂಡವರ ಲೈಫಲ್ಲಿ ಕೂಡ ಬಂದಿದ್ದಾರೆ ರಿಟರ್ನ್. ಸೊ ಕೆಲವೊಂದು ಸಲ ಎನರ್ಜಿ ವೇರಿಯೇಷನಲ್ಲಿ ನಾನು ಸ್ವಲ್ಪ ಟೈಮನ್ನು ಅಂದರೆ ಜಾಸ್ತಿ ಹೇಳ್ತೇನೆ, ಬಟ್ ಅಲ್ಲಿ ನಿಮಗೆ ಆ ಟೈಮ್ ಒಳಗೆ ರಿಸಲ್ಟ್ ಸಿಗುತ್ತೆ. ಇಲ್ಲಿ ನಿಮ್ಮ ವ್ಯಕ್ತಿ ವೆರಿ ಸೂನು ಇಲ್ಲಿ ಒಂದು ರಿಕವರಿ ಅಥವಾ reconnecting energy, healthy relationship energy ಕೂಡ ಕಾಣ್ತಾ ಉಂಟು. ಇಲ್ಲಿ ಒಂದು ಬದಲಾವಣೆ ನಿಮಗೆ ಖುಷಿಯನ್ನು ಕೊಡುತ್ತೆ, ನಿಮ್ಮವರಿಗೂ ಸಂತೋಷವನ್ನು ಕೊಡುತ್ತೆ. ಹಾಗೆಯೇ ತುಂಬ ಪ್ರೀತಿ, ತುಂಬ ನಂಬಿಕೆ ಉಂಟು ನಿಮ್ಮ ಮೇಲೆ, ರಿಲೇಷನ್ಶಿಪ್ ಮೇಲೇನು. ನೀವು ತುಂಬ ಇಂಡಿಪೆಂಡೆಂಟ್ ಆಗಿ ಇರುವಂತಹ ವ್ಯಕ್ತಿ, ಜೀವನವನ್ನು ಅರ್ಥಗರ್ಭಿತವಾಗಿ ಎಂಜಾಯ್ ಮಾಡಬೇಕು ಅಂತ ಬಯಸುವವರು ನೀವು, ಹೌದಾ ಅಲ್ವಾ ಹೇಳಿ? ನೀವು ತುಂಬ ನೋಡಲಿಕ್ಕೆ ಸುಂದರವಾಗಿದ್ದೀರಾ. ನಿಮ್ಮ ಕಣ್ಣು ಅವರಿಗೆ ತುಂಬ ಇಷ್ಟ. ಅವರು ಹೇಳಿರ್ಬೋದು, ನೀನು ನನ್ನನ್ನು ಯಾವಾಗಲೂ ಪ್ರತಿ ಸಲ ಆಕರ್ಷಣೆ ಮಾಡ್ತೀಯಾ, ಅಟ್ರಾಕ್ಷನ್ ಮಾಡ್ತೀಯಾ, ಏನು ಅಂಥದ್ದು ಮ್ಯಾಜಿಕ್ ಮಾಡ್ತೀಯಾ ಅಂತ. ಹೌದಾ ಅಲ್ವಾ ಹೇಳಿ? ನಿಮ್ಮ ವ್ಯಕ್ತಿ ನಿಮ್ಮನ್ನು ಒಂದು ಸಲ ನೋಡಿದರೆ ಕಳೆದೋಗ್ತಾರೆ. ಸೊ ಹಾಗಾಗಿ ಇಲ್ಲಿ ಒಂದು ವೆರಿ ಸೂನ್ ರೀಕನೆಕ್ಟ್ ಎನರ್ಜಿ ಕೂಡ ಕಾಣ್ತಾ ಉಂಟು. ಏನೇ ಒಂದು ಭಿನ್ನಾಭಿಪ್ರಾಯಗಳು ಬಂದಿದ್ರೂ ಅದು ಕ್ಲಿಯರ್ ಆಗುತ್ತೆ. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಹಾಗೆಯೇ ಇಲ್ಲಿ ನೀವಿಲ್ಲಿ ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ. ಪ್ರತಿ ಸಲ ನಾನು ಹೇಳ್ತಾ ಇದ್ದೇನೆ, ನೆಗೆಟಿವ್ ಎನರ್ಜಿಯಲ್ಲಿ ಇರಬೇಡಿ, ಟೆನ್ಷನ್ ಮಾಡ್ಕೊಳ್ಬೇಡಿ. ನಿಮಗೆ ಆ ದೈವದೇವರ ಅನುಗ್ರಹ ನೋಡಿ, ನೀವು ಯಾವ ಇಷ್ಟ ದೈವದೇವರನ್ನು ಪ್ರಾರ್ಥನೆ ಮಾಡ್ತೀರಾ, ಆರಾಧಿಸ್ತೀರಾ, ಅವರ ಅನುಗ್ರಹ ಸಂಪೂರ್ಣವಾಗಿ ಉಂಟು. ಇಲ್ಲಿ ನೀವು ನಿಮ್ಮಲ್ಲಿ ಒಂದು ಡಿವೈನ್ ಎನರ್ಜಿ ತುಂಬ ಎದ್ದು ಕಾಣ್ತಾ ಉಂಟು. ತುಂಬ ಲಕ್ಷಣವಾಗಿರುವಂತಹ ವ್ಯಕ್ತಿ ನೀವು. ಒಂದು ಆ ದೇವಿ ಕಲೆ ಅಥವಾ ದೇವರ ಕಲೆ ನಿಮ್ಮಲ್ಲಿ ಎದ್ದು ಕಾಣ್ತಾ ಉಂಟು. ತುಂಬ ಲಕ್ಷಣವಾದಂತಹ ವ್ಯಕ್ತಿ ನೀವು. ತುಂಬ ಒಳ್ಳೆಯ ಮನಸ್ಸು, ಯಾರಿಗೂ ನೋವನ್ನು ಕೊಡಲಿಕ್ಕೆ ಬಯಸದಂತಹ ವ್ಯಕ್ತಿ ನೀವು. ಈ ಥರ ನನಗೆ ಯಾಕೆ ಕಷ್ಟ ಅಂತ ಕಣ್ಣೀರು ಹಾಕ್ತಾ ಇದ್ದೀರಾ ಕರೆಂಟ್ ಸಿಚುವೇಶನಲ್ಲಿ.
ಕೆಲವೊಂದು ಕಾರ್ಮಿಕ್ ಲೆಸನನ್ನು ನಾವು ಕಲಿತು ಅಲ್ಲಿ ನಾವು ಸಕ್ಸಸ್ ಆಗಿ, ಸೊ ಇದು ನಿಮಗೆ ಸಿಗಬೇಕು ಅಂತ ಇರುತ್ತೆ. ಸೊ ಅದು ಆ ಥರನೇ ಇರುತ್ತೆ ಕೆಲವೊಂದು. ಹಾಗಾಗಿ ಒಂದು ಸಿಚುವೇಶನ್ ಇಲ್ಲಿ ಕ್ರಿಯೇಟ್ ಆಗಿದೆ. ನೀವು ಪಾಸಿಟಿವ್ ಆಗಿರಿ, ಯಾವುದಕ್ಕೂ ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ, ಕಣ್ಣೀರು ಹಾಕಲಿಕ್ಕೆ ಹೋಗಬೇಡಿ. Be cool, be positive. ಯಾರಿಗಾದರೂ ಪರ್ಸ್ನಲ್ ಪ್ರಾರ್ಥನೆ ಮಾಡಬೇಕು ಅಂದರೆ ನನ್ನ ಜೊತೆ ಹೇಳಿ. ಹಾಗೆಯೇ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ನಾನು ಅಲ್ಲಿ ಸಪ್ರೇಟಾಗಿ ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಆಸ್ತಿಯ ವಿಷಯ ಇರ್ಬೋದು, ಅಥವಾ ಪ್ರೇಮಿಗಳ ಮಧ್ಯೆ ಏನೇ ಒಂದು ಸಮಸ್ಯೆ ಇರ್ಬೋದು, ಅಥವಾ ಮ್ಯಾರೇಜ್ ಡಿಲೇ ಆಗ್ತಾ ಉಂಟು, ನಿಮ್ಮವರು ನಿಮ್ಮನ್ನು ನಂಬರ್ ಬ್ಲಾಕ್ ಮಾಡಿದ್ದಾರೆ, ನೀವಂದರೆ ಇಷ್ಟ ಇಲ್ಲ ಅಂತ ಇವಾಗ ನಿಮಗೆ ಹಿಂಸೆ ಕೊಡ್ತಾ ಇರ್ಬೋದು, ಅಥವಾ ನಿಮ್ಮಿಂದ ದೂರ ಆಗಲಿಕ್ಕೆ ನೋಡ್ತಾ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು. ನೀವು ನನ್ನ ಜೊತೆ ಶೇರ್ ಮಾಡಿ. ನೀವೇನು ಶೇರ್ ಮಾಡ್ತೀರ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ಗೈಡ್ಲೈನ್ಸ್ ಕೊಡ್ತೇನೆ. ಏನೇ ಒಂದು ವಿಷಯ ಇದ್ರೂ ನನ್ನ ಜೊತೆ ಶೇರ್ ಮಾಡ್ಬೋದು. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಮತ್ತು ಇಲ್ಲಿ ಮ್ಯಾಜಿಕ್ ಮ್ಯಾಜಿಕ್ ಅನ್ನುವ ಒಂದು ಒಂದು ಸ್ವಿಚ್ ವರ್ಡನ್ನು, ದೈವಿಕ ಶಬ್ದವನ್ನು ನೀವು ಹೇಳ್ತಾ ಇರಬೇಕಾಗುತ್ತೆ. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮಗೆ ಅವರಿಂದ ಕಾಲ್, ಮೆಸೇಜಸ್ ಅಥವಾ ಸಡನ್ ಆಗಿ ಆ ವ್ಯಕ್ತಿ ನಿಮ್ಮ ಎದುರಿಗೆ ಬರ್ತಾರೆ. ಇಲ್ಲಿ ಒಂದು ಎನರ್ಜಿ ಬ್ಯಾಲೆನ್ಸ್ ಆಗಲಿಕ್ಕೂ ಈ ಒಂದು ಮ್ಯಾಜಿಕ್ ಅನ್ನುವ ದೈವಿಕ ಶಬ್ದ ಸಹಾಯ ಮಾಡುತ್ತೆ. ಮ್ಯಾಜಿಕ್ ಮ್ಯಾಜಿಕ್ ಅಂತ ಹೇಳಬೇಕಾಗುತ್ತೆ. ಇದು ಬಂದ್ಬಿಟ್ಟು ನಿಮ್ಮ ರಿಲೇಷನ್ಶಿಪ್ಪಲ್ಲಿರುವಂಥ ಎಲ್ಲ ಸಮಸ್ಯೆನೂ ಸರಿ ಮಾಡುತ್ತೆ. ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಧೈರ್ಯವಾಗಿರಿ, ಖುಷಿ ಖುಷಿಯಾಗಿರಿ. ಏನೇ ಒಂದು ವಿಷಯ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ಯಾರಿಗೆಲ್ಲ ಪರ್ಸನಲ್ ಪ್ರಾರ್ಥನೆ ಬೇಕು ಸೊ ಅಲ್ಲಿ ಕಮೆಂಟಲ್ಲಿ ಹೇಳಿ. ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋಗೆ ಒಂದು ಹೈಪ್ ಮಾಡಿಬಿಡಿ. ಸೊ ಕಮೆಂಟಲ್ಲಿ ಸೆಕೆಂಡ್ ಒನ್ ಬಂದುಬಿಟ್ಟು ಹೈಪ್ ಅಂತ. ಸೊ ಈ ವಿಡಿಯೋ ಜಾಸ್ತಿ ಜನರಿಗೆ ರೀಚ್ ಆಗಲಿಕ್ಕೆ ಸಹಾಯ ಆಗುತ್ತೆ. ಸೊ ಇದು ನಂದು ಪರ್ಸನಲ್ ರಿಕ್ವೆಸ್ಟು, ಎಲ್ಲರೂ ಹೈಪ್ ಮಾಡಿ.